ಹನುಮಂತಯ್ಯನವರು ಕಟ್ಟಿಸಿದಂಥ ವಿಧಾನಸೌಧ ಕರ್ನಾಟಕದ ಏಕೀಕರಣ ಸಂಕೇತವಾಯಿತು. ಎಸ್ ಎಂ ಕೃಷ್ಣರವರು ಕಟ್ಟಿಸಿದಂಥ ವಿಕಾಸ್ ಸೌಧ ಆಧುನೀಕರಣ ಮತ್ತು ಜಾಗತೀಕರಣದ ಸಂಕೇತ ಆಯಿತು. ಗಾರ್ಡನ್ ಸಿಟಿ ಅಂತಕ್ಕಂಥ ಬೆಂಗಳೂರು ಸಿಲಿಕಾನ್ ಸಿಟಿ ಆದಂಥ ಕೀರ್ತಿ ಗೌರವ sm krishna ಅವ್ರಿಗೆ ಸಲ್ತದೆ. ಪ್ರಪಂಚದ ಯಾವುದೇ ದೇಶದ ಗಣ್ಯ ವ್ಯಕ್ತಿಗಳು ಭಾರತಕ್ಕೆ ಬರಬೇಕಾದ್ರೆ ಮೊದಲು ಬೆಂಗಳೂರಿಗೆ ಬಂದು ನಂತರ ದೆಹಲಿಗೆ ಹೋಗುವಂಥ ರೂಢಿ ಎಸ್ ಎಂ ಕೃಷ್ಣರವ್ರ ಕಾಲದಲ್ಲಿ ಆಯಿತು. ಮತ್ತು ಸಾರ್ವಜನಿಕ ಜೀವನದ ಕೀರ್ತಿ ಗೌರವ ಘನತೆ ಗೌರವ ಹೆಚ್ಚಿಸಿರ್ತಕ್ಕಂಥ ಸುಸಂಸ್ಕೃತ ರಾಜಕಾರಣಿ ಎಸ್ ಎಂ ಕೃಷ್ಣರು. ಅವರ ಅಗಲಿಕೆಯಿಂದ ನಮಗಾಗಿರ್ತಕ್ಕಂಥ ನೋವು, ಅವ್ರ ಕುಟುಂಬ ವರ್ಗದವ್ರಿಗಾಗಿರ್ತಕ್ಕಂಥ ನೋವು ಸಹಿಸುವಂಥ ಶಕ್ತಿ ಭಗವಂತ ದಯಪಾಲಿಸಲಿ ಅಂತ ಹೇಳ್ತೇವೆ, ಪ್ರಾರ್ಥಿಸ್ತೇನೆ. ಹನುಮಂತಯ್ಯನವರು ಕಟ್ಟಿಸಿದಂಥ ವಿಧಾನಸೌಧ ಕರ್ನಾಟಕದ ಏಕೀಕರಣ ಸಂಕೇತವಾಯಿತು. ಎಸ್ ಎಂ ಕೃಷ್ಣರವರು ಕಟ್ಟಿಸಿದಂಥ ವಿಕಾಸ್ ಸೌಧ ಆಧುನೀಕರಣ ಮತ್ತು ಜಾಗತೀಕರಣದ ಸಂಕೇತ ಆಯಿತು. ಗಾರ್ಡನ್ ಸಿಟಿ ಅಂತಕ್ಕಂಥ ಬೆಂಗಳೂರು ಸಿಲಿಕಾನ್ ಸಿಟಿ ಆದಂಥ ಕೀರ್ತಿ ಗೌರವ sm krishna ಅವ್ರಿಗೆ ಸಲ್ತದೆ. ಪ್ರಪಂಚದ ಯಾವುದೇ ದೇಶದ ಗಣ್ಯ ವ್ಯಕ್ತಿಗಳು ಭಾರತಕ್ಕೆ ಬರಬೇಕಾದ್ರೆ ಮೊದಲು ಬೆಂಗಳೂರಿಗೆ ಬಂದು ನಂತರ ದೆಹಲಿಗೆ ಹೋಗುವಂಥ ರೂಢಿ ಎಸ್ ಎಂ ಕೃಷ್ಣರವ್ರ ಕಾಲದಲ್ಲಿ ಆಯಿತು. ಮತ್ತು ಸಾರ್ವಜನಿಕ ಜೀವನದ ಕೀರ್ತಿ ಗೌರವ ಘನತೆ ಗೌರವ ಹೆಚ್ಚಿಸಿರ್ತಕ್ಕಂಥ ಸುಸಂಸ್ಕೃತ ರಾಜಕಾರಣಿ ಎಸ್ ಎಂ ಕೃಷ್ಣರು. ಅವರ ಅಗಲಿಕೆಯಿಂದ ನಮಗಾಗಿರ್ತಕ್ಕಂಥ ನೋವು, ಅವ್ರ ಕುಟುಂಬ ವರ್ಗದವ್ರಿಗಾಗಿರ್ತಕ್ಕಂಥ ನೋವು ಸಹಿಸುವಂಥ ಶಕ್ತಿ ಭಗವಂತ ದಯಪಾಲಿಸಲಿ ಅಂತ ಹೇಳ್ತೇವೆ, ಪ್ರಾರ್ಥಿಸ್ತೇನೆ. ಹನುಮಂತಯ್ಯನವರು ಕಟ್ಟಿಸಿದಂಥ ವಿಧಾನಸೌಧ ಕರ್ನಾಟಕದ ಏಕೀಕರಣ ಸಂಕೇತವಾಯಿತು. ಎಸ್ ಎಂ ಕೃಷ್ಣರವರು ಕಟ್ಟಿಸಿದಂಥ ವಿಕಾಸ್ ಸೌಧ ಆಧುನೀಕರಣ ಮತ್ತು ಜಾಗತೀಕರಣದ ಸಂಕೇತ ಆಯಿತು. ಗಾರ್ಡನ್ ಸಿಟಿ ಅಂತಕ್ಕಂಥ ಬೆಂಗಳೂರು ಸಿಲಿಕಾನ್ ಸಿಟಿ ಆದಂಥ ಕೀರ್ತಿ ಗೌರವ sm krishna ಅವ್ರಿಗೆ ಸಲ್ತದೆ. ಪ್ರಪಂಚದ ಯಾವುದೇ ದೇಶದ ಗಣ್ಯ ವ್ಯಕ್ತಿಗಳು ಭಾರತಕ್ಕೆ ಬರಬೇಕಾದ್ರೆ ಮೊದಲು ಬೆಂಗಳೂರಿಗೆ ಬಂದು ನಂತರ ದೆಹಲಿಗೆ ಹೋಗುವಂಥ ರೂಢಿ ಎಸ್ ಎಂ ಕೃಷ್ಣರವ್ರ ಕಾಲದಲ್ಲಿ ಆಯಿತು. ಮತ್ತು ಸಾರ್ವಜನಿಕ ಜೀವನದ ಕೀರ್ತಿ, ಗೌರವ, ಘನತೆ, ಗೌರವ ಹೆಚ್ಚಿಸಿರ್ತಕ್ಕಂಥ ಸುಸಂಸ್ಕೃತ ರಾಜಕಾರಣಿ ಎಸ್ ಎಂ ಕೃಷ್ಣರು. ಅವರ ಅಗಲಿಕೆಯಿಂದ ನಮಗಾಗಿರ್ತಕ್ಕಂಥ ನೋವು, ಅವ್ರ ಕುಟುಂಬ ವರ್ಗದವ್ರಿಗಾಗಿರ್ತಕ್ಕಂಥ ನೋವು ಸಹಿಸುವಂಥ ಶಕ್ತಿ ಭಗವಂತ ದಯಪಾಲಿಸಲಿ ಅಂತ ಹೇಳ್ತೇವೆ, ಪ್ರಾರ್ಥಿಸ್ತೇನೆ.